ನಾಮದೇವ್ ಯಲ್ಗೂರ್, ಡ್ರಮ್ಸ್ ಮೌನೇಶ್ ಬಾಗಲಕೋಟ್, ಎಲ್ಲ ಸಂಗೀತ ಬಳಗ ವೇದಿಕೆಗೆ ಆಗಮಿಸಬೇಕು. ನಮ್ಮ ಗ್ರಾಮದ ಗುರು ಹಿರಿಯರಾಗಿರ್ತಕ್ಕಂಥ ನವಲಿ ಮಠ ಅಜ್ಜವ್ರ ಕಡೆಯಿಂದ ಸನ್ಮಾನವನ್ನು ಸ್ವೀಕರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಸಂಗೀತ ಬಳಗ ಎಲ್ಲರೂ ವೇದಿಕೆಗೆ ಕೂಡಬೇಕು. ಸಂಗೀತ ಬಳಗದವರು. ಆರಕ್ಷಕ ಸಿಬ್ಬಂದಿ ಕೂಡ ಸನ್ಮಾನವನ್ನು ಸ್ವೀಕರಿಸಬೇಕು. ಒಂದು 2 ನಿಮಿಷ ತಾಳ್ಮೆ ಇರಲಿ ಮಹಾಜನಗಳೇ.
ಬಸವಣ್ಣನ ಫೋಟೋ.
ಅವರು ಹುಟ್ಟಿದ ಊರ
ಸನ್ಮಾನವನ್ನ ಮಾಡಿದಂತ ಮಾನ್ಯರಿಗೆ ಅಭಿನಂದನೆಗಳು. ಸ್ವಲ್ಪ ಮ್ಯೂಸಿಕ್.
ಕಲಾಕಾರರ ಜೀವನ ಕನಿಷ್ಠವಾಗಿದೆ. ಕಲೆಗಾರರನ್ನ ಗುರುತಿಸಿ ನಾವು ಸನ್ಮಾನ ಮಾಡುವುದು ಒಂದು ದ್ಯೋತಕ ಎಂದು ನಮ್ಮ ಭಾಗದ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಷಡಕ್ಷರಯ್ಯ ನವಲೇರಮಠ ಅವರು ಕಲಾಕಾರರನ್ನ ಗುರುತಿಸಿ ಇವತ್ತು ಸನ್ಮಾನ ಮಾಡತಕ್ಕಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಕಲೆ ಎನ್ನುವುದು ಯಾರ ಸ್ವತ್ತಲ್ಲ, ಕಲೆಯು ಕರಗತವಾಗಿ ಬಂದಿರುತ್ತದೆ ಎಂದು ಹೇಳುತ್ತಾ, ಇವತ್ತು ಅವರಿಗೆ ತಮ್ಮ ಕೈಲಾದ ಮಟ್ಟಿಗೆ ಸಹಾಯವನ್ನು ಮಾಡಿ ಸನ್ಮಾನ ಮಾಡಿದಂತ ಸನ್ಮಾನ್ಯರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ತಾಳ್ಮೆ ಇರಲಿ ಮಹಾಜನರೇ.
ಸಾಧನೆ ತೋರಿದ ಜಾಣೆಗೆ, ಗೆಲುವಿನ ಬಂಗಾರಿಗೆ, ಚೆಲುವಿನ ಸಿಂಗಾರಿಗೆ ವಂದನೆ, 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 ವಂದನೆ.
ಕಲಾಕಾರರನ್ನ ಗುರುತಿಸಿ ಸನ್ಮಾನ ಮಾಡತಕ್ಕಂಥ ಸನ್ಮಾನ್ಯರಿಗೆ ಅವರಿವರೆನ್ನದೆ
ನೀಲಾಂಬರದ ಬೆಳದಿಂಗಳಲ್ಲಿ ಓಲಾಡುತ್ತಿರು ದೀಪ ರಂಗೇರಿರುವ.
ಹಾ.
ಯಪ್ಪ, ಸಾಂಗ್ ನೋಡಿ ಎಂತದ್ ಹಾಕಿದಾರೆ ಇವ್ರಿಗೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.
ಸನ್ಮಾನವನ್ನ ಮಾಡಿದ
ನಿಮಗಿದು ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ, ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ, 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 ಚಪ್ಪಾಳೆ.